ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ JCP Somu. ಇವತ್ತೇನು ರೆಸಿಪಿ ಮಾಡೋಣ ಅಂದರೆ, ಇಸ್ಕಿದ ಬೇಳೆಯಲ್ಲಿ ಮಿಕ್ಸರ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಅದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸು, ಒಂದು ಬೌಲಲ್ಲಿ ಕಡಲೆ ತಗೊಂಡಿದ್ದೀನಿ, ಒಂದು ಬೌಲ್ ಕಡಲೆ, ಒಂದು ಬೌಲ್ ಅವಲಕ್ಕಿ, ಒಂದು ಉಪ್ಪು, ಆಮೇಲೆ ಚಿಲ್ಲಿ ಪೌಡ್ರು, ಒಂದು ಎಲ್ಗ ಕರಿಬೇವು ತಗೊಂಡಿದ್ದೀನಿ. ಆಮೇಲೆ ಒಂದು ಕಾಲು ಬೌಲಷ್ಟು ಇಸ್ಕಿದ ಅವರೆ ಬೇಳೆ ತಗೊಂಡಿದ್ದೀನಿ. ಅದನ್ನ ಹೇಗೆ ಮಾಡೋದು ಅಂತ ಇವಾಗ ನೋಡೋಣ ಫ್ರೆಂಡ್ಸ್. ಒಂದು ಬಾಣಲೀಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದನ್ನು ಕಾಯಕ್ಕೆ ಬಿಟ್ಕೊಂಡಿದ್ದೀನಿ. ಯಾಕೆಂದರೆ ಒಂದೇ ಒಂದು ಸ್ವಲ್ಪ ಎಣ್ಣೆ ಹಾಕಬೇಕು. ಜಾಸ್ತಿ ಎಣ್ಣೆ ಹಾಕೊಂಡ್ರೆ ನಾವು ಅವಲಕ್ಕಿ ಎಲ್ಲ ಕರಿತೀವಲ್ಲ, ಹಾಗಾಗಿ ಎಣ್ಣೆ ಎಲ್ಲ ಒಂಥರ ಬ್ಲ್ಯಾಕ್ ಆಗೋಗ್ಬಿಡುತ್ತೆ. ಹಾಗಾಗಿ ಒಂದು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಇಸ್ಕಿದ ಅವರೆ ಬೇಳೆನ ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮಿಗೆ ಇಟ್ಕೊಂಡ್ರೆ ಆಯಿಲ್ ಕಮ್ಮಿ ಇರೋದ್ರಿಂದ ಬೇಳೆ ಎಲ್ಲ ಒಂಥರ ಇದಾದಂಗೆ ಬಿಡುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾವು ಬೇಳೆನ ಸ್ವಲ್ಪ ಅದು ಗಟ್ಟಿ ಬರಬೇಕು, ಬೇಳೆ ಕರ್ಕ ರೋಸ್ಟ್ ಆದಂಗೆ ಬರಬೇಕು. ಆ ರೇಂಜಿಗೆ ಬರೋ ತನಕ ನಾವು ಫ್ರೈ ಮಾಡ್ಕೊಳ್ತಾ ಇರಬೇಕು. ನೋಡಿ, ಇವಾಗ ಬೇಳೆ ರೋಸ್ಟ್ ಆಗಿದೆ. ಎತ್ತಿ ಹಾಕಿದ್ರೆ ಬಾಣಲಿಗೆ ಸೌಂಡ್ ಗೊತ್ತಾಗಬೇಕು. ಅದು ಸೌಂಡ್ ಒಂಥರ ರೋಸ್ಟ್ ಆದಾಗ ಅದು ಪಟ ಪಟ ಅಂತ ಸೌಂಡ್ ಬರುತ್ತೆ. ಆ ಥರ ಸೌಂಡ್ ಬಂದರೆ ಅದು ಬೇಳೆ ಎಲ್ಲ ಫುಲ್ಲು ರೋಸ್ಟ್ ಆಗಿದೆ ಅಂತ. ಅದನ್ನು ಈಗ ಒಂದು ಸಪ್ರೇಟಾಗಿ ಎತ್ಕೋಬೇಕು. ನಾನು ಇನ್ನೂ ಒಂದು 2 ನಿಮಿಷ ಬಿಟ್ಟಿದ್ದೀನಿ, ಯಾಕೆಂದರೆ ಅದು ಇನ್ನೂ ಒಂದು ಸ್ವಲ್ಪ ಹೊತ್ತು ರೋಸ್ಟ್ ಆಗಬೇಕಾಗಿತ್ತು. ಹಾಗಾಗಿ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟಿದ್ದೀನಿ. ಇವಾಗ ನೋಡಿ, ಅದನ್ನೆಲ್ಲ ಕರೆದ್ಬಿಟ್ಟು ಒಂದು ಬೌಲಿಗೆ ಸೈಡಿಗೆ ಹಾಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನಾವು ಕಡಲೆ ಬೀಜನ ಫ್ರೈ ಮಾಡ್ಕೊಳ್ಳೋಣ. ಅದೇ ಎಣ್ಣೆಗೆ ಒಂದು ಬೌಲಲ್ಲಿ ಇದ್ದಿದ್ದ ಕಡಲೆ ಬೀಜ ಎಲ್ಲ ಹಾಕಿ ಅದನ್ನು ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕು. ಈಗಂತೂ ಅವರೆಬೇಳೆ ಸೀಸನ್ ಆಗಿರೋದ್ರಿಂದ ಅವರೆಬೇಳೆಯಲ್ಲಿ ಸುಮಾರು ಥರ ರೆಸಿಪಿಗಳನ್ನು ಮಾಡ್ಬೋದು. ಅದರಲ್ಲಿ ಅವರೆಬೇಳೆಯಲ್ಲಿ ಸ್ವೀಟ್ಗಳ್ನು ಮಾಡ್ಬೋದು. ನಮ್ಮನೇಲಿ ಸುಮಾರು ಥರ ಸ್ವೀಟ್ಗಳ್ನ ಇಸ್ಕಿದ ಅವರೆಬೇಳೆಯಲ್ಲಿ ಸ್ವೀಟ್ಗಳು ಮಾಡ್ತಾರೆ. ಅದರಲ್ಲಿ ನನಗೆ ತುಂಬ ಇಷ್ಟವಾಗಿರೋದು ಅಂತಂದರೆ ಇಸ್ಕಿದ ಅವರೆಬೇಳೆಯಲ್ಲಿ ಮಾಡೋ ಅಂಥ ಮಿಕ್ಸರು. ಅದಂತೂ ತುಂಬಾ ಚೆನ್ನಾಗಿರುತ್ತೆ. ಯಾಕೆಂದರೆ ಮನೇಲಿ ಮಾಡೋದ್ರಿಂದ ಹೆಲ್ತಿಗೂ ಚೆನ್ನಾಗಿರುತ್ತೆ. ಈ ಬೇರೆ ಕಡೆಯಲ್ಲೂ ಸಿಗುತ್ತೆ, ಬೇಕ್ರಿಲಿ ಎಲ್ಲ ಕಡೆ ಎಲ್ಲ ಸಿಗುತ್ತೆ. ಬಟ್ ಅಂದರೆ ಅದು ಅಷ್ಟು ಚೆನ್ನಾಗಿರಲ್ಲ. ಬಟ್ ಹಾಗಾಗಿ ಮನೇಲಿ ಮಾಡ್ಕೊಳ್ಳೋದೇ ಬೆಸ್ಟು. ನಾವೀಗ ಕರ್ದಿರೋ ಕಡಲೆ ಬೀಜನೂ ಎಲ್ಲ ಸಪ್ರೇಟಾಗಿ ಎತ್ಕೊಂಡಿದ್ದೀವಿ. ಆಮೇಲೆ ಅದೇ ಎಣ್ಣೆಗೆ ಸ್ವಲ್ಪ ಹುರ್ಗಡ್ಲೆನೂ ಹಾಕಬೇಕು. ಹುರ್ಗಡ್ಲೆನೂ ನಾವು ಜಾಸ್ತಿ ಫ್ರೈ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಯಾಕೆ ಅಂತಂದರೆ ಅದು ಬೇಗ ಇದಾಗೋಗ್ಬಿಡುತ್ತೆ. ನಾವೊಂದು 30 ಸೆಕೆಂಡು, ಒಂದು 30ರಿಂದ 40 ಸೆಕೆಂಡ್ ಒಳಗಡೆ ಅದನ್ನು ಫ್ರೈ ಮಾಡ್ಕೊಬಿಡ್ಬೇಕು. ಜಾಸ್ತಿ ಬ್ರೌನ್ ಆದರೆ ಟೇಸ್ಟೇ, ಹುರ್ಗಡ್ಲೆ ಆಗಿರೋದ್ರಿಂದ ಅದು ಟೇಸ್ಟೇ ಸಿಗೋಲ್ಲ, ಅದು ಸೀದೋದಂಗೆ ಆಗ್ಬಿಡುತ್ತೆ. ಹಾಗಾಗಿ ನಾವು ಒಂದು 30 ಸೆಕೆಂಡ್ ಒಳಗಡೆ ಅದನ್ನು ಫ್ರೈ ಮಾಡ್ಕೋಬೇಕು. ಅದನ್ನು ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಅದೇ ಹುರ್ಗಡ್ಲೆ ಎಲ್ಲ ಎತ್ಕೊಂಡು ಈ ಅದೇ ಎಣ್ಣೆಗೆ ಅವಲಕ್ಕಿನ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಯಾಕೆಂದರೆ ಅದು ಒಂದೇ ಸಲ ಹಾಕೊಂಡ್ರೆ ಅದು ಒಂಥರ ಪೌಡ್ರ್ ಆದಂಗೆ ಆಗ್ಬಿಡು, ಆಯಿಲಿಗೆಲ್ಲ ಮಿಕ್ಸ್ ಆದಂಗೆ ಆಗ್ಬಿಟ್ಟು ಪೌಡ್ರ್ ಆದಂಗೆ ಆಗ್ಬಿಡುತ್ತೆ. ಎತ್ಕೊಳಕ್ಕೂ ಬಾಣಲಿಂದ ಅದನ್ನು ಎತ್ಕೊಳಕ್ಕೂ ಹಿಂಸೆ ಆಗೋಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ನಾನು ಹಂಗೇ ಇಲ್ಲಿ ಫ್ರೈ ಮಾಡ್ಕೊಂಡು ಒಂದು ಬೌಲಿಗೆ ಅವಲಕ್ಕಿ, ಕಡಲೆ ಬೀಜ, ಕಡಲೆ, ಆಮೇಲೆ ನಾನು ಸಪ್ರೇಟಾಗಿ ಒಂದು ಕಡ್ಡಿ ಕರಿಬೇವನ್ನ ಕೂಡ ಹಾಗೆ ಎಣ್ಣೆಲೇ ಫ್ರೈ ಮಾಡ್ಕೊಂಡಿದ್ದೆ. ಅದನ್ನು ಕಡ್ಡಿ ಸಮೇತನೇ ಫ್ರೈ ಮಾಡ್ಕೊಂಡಿದ್ದೆ. ಅದನ್ನು ಬಾಣಲಿಗೆ ಹಾಕಿ ಬಿಡಿಸಾಕ್ಬಿಟ್ಟು ಈಗ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಯಾವ ಥರ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ನಾನೀಗ ಕಡಲೆ ಬೀಜ, ಕಡಲೆ, ಅವಲಕ್ಕಿ ಎಲ್ಲ ಒಂದು ಬೌಲ್ಗೆ ಹಾಕೊಂಡಿದ್ದೀನಲ್ಲ, ಅದಕ್ಕೊಂದು ಸ್ವಲ್ಪ ನಮಗೆ ಎಷ್ಟು ಟೇಸ್ಟ್ ಬೇಕೋ ಆ ಟೇಸ್ಟಿಗೆ ತಕ್ಕನಾಗೆ ಉಪ್ಪು ಹಾಕೋಬೇಕು. ಉಪ್ಪು ಹಾಕೊಂಡು ಇಲ್ಲೊಂದು ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕೊತಾ ಇದ್ದೀನಿ. ಚಿಲ್ಲಿ ಪೌಡ್ರು ಜಾಸ್ತಿ ಹಾಕೊಳಕ್ಕೆ ಹೋಗ್ಬಾರ್ದು. ಚಿಲ್ಲಿ ಪೌಡ್ರು ಯಾಕೆಂದರೆ ಜಾಸ್ತಿ ಹಾಕೊಂಡ್ರೆ ಆ ಟೇಸ್ಟ್ ಸಿಗಲ್ಲ, ಒಂಥರ ಖಾರ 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 ಹೊಡೆದ್ಬಿಡುತ್ತೆ. ನಾವು ಎಷ್ಟು ಇದು ಮಾಡ್ಕೊಂಡಿರ್ತೀವೋ ಅಷ್ಟು ಇದಕ್ಕೆ ಮಾತ್ರ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನಾವು ಚಿಲ್ಲಿ ಪೌಡ್ರ್ ಹಾಕಬೇಕು. ಜಾಸ್ತಿ ಚಿಲ್ಲಿ ಪೌಡ್ರ್ ಹಾಕೊಂಡ್ರೆ ಅದು ಟೇಸ್ಟೇ ಹೊರ್ಟೋಗ್ಬಿಡುತ್ತೆ. ನಾನು ಇಲ್ಲೊಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕೊಂಡಿದ್ದೀನಿ. ಆಮೇಲೆ ಅದಕ್ಕೊಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಎಲ್ಲ ಸುತ್ತ ತಿರುಗಿಸ್ದಂಗೆ ಮಿಕ್ಸ್ ಮಾಡ್ಕೋಬೇಕು. ಅದು ಫುಲ್ಲು ಎಲ್ಲ ಮಸಾಲೆ ಎಲ್ಲ ಮಿಕ್ಸ್ ಆಗೋ ಥರ ಅದು ನಾವು ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ನೋಡಿ, ಇಲ್ಲೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ? ತಿನ್ನೋಕ್ಕೂ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Okay, bye friend.